ಮಕ್ಕಳಿಗೆ ಜವಾಬ್ದಾರಿಯನ್ನ ಕಲಿಸೋದು ಹೇಗೆ, ಪುಸ್ತಕಗಳನ್ನ ಒಪ್ಪವಾಗಿ ಇಟ್ಕೊಳ್ಳೋದು ಹೇಗೆ, ತನ್ನ ಟೇಬಲ್ ಅನ್ನ ತಾನು ಒರೆಸ್ಕೊಳ್ಳೋದು ಹೇಗೆ, ತನ್ನ ಬಟ್ಟೆಗಳನ್ನ ತಾನು ಮಡಿಸಿಟ್ಕೊಳ್ಳೋದು ಹೇಗೆ, ತನ್ನ ಶೂಗಳನ್ನ ತಾನು ಪಾಲಿಶ್ ಮಾಡ್ಕೊಳ್ಳೋದು ಹೇಗೆ, ಸಾಕ್ಸ್ ಒಕ್ಕೊಳ್ಳೋದು ಹೇಗೆ, ಇದೆಲ್ಲವನ್ನು 3ನೇ ಕ್ಲಾಸಿಂದ ಕಲಿಸ್ಬೇಕು ನಾವು. ಅದರಿಂದ ನೀವು ಹೈಸ್ಕೂಲಿಗೆ ಬಂದ್ಮೇಲೆ ಕಲ್ಸಕ್ ಹೋದ್ರೆ ನಾವು ಮನೆಯಲ್ಲಿ ನಾವು ಅತಿಥಿಗಳನ್ನ ಹೇಗೆ ಗೌರವಿಸ್ತೀವಿ, ಅತಿಥಿಗಳನ್ನ ಹೇಗೆ ಕೂರಿಸ್ತೀವಿ, ಅತಿಥಿಗಳಿಗೆ ಯಾವ ರೀತಿ ಸನ್ಮಾನ ಮಾಡ್ತೀವಿ. ನಾನು ಎಷ್ಟೋ ಜನ ನೋಡಿದ್ದೀನಿ. ಕೆಲವು ಸಲ ಒಂದು ಉದಾಹರಣೆ ನಾನು ತಮಗೆ ಹೇಳಲೇಬೇಕು, ವರ್ತನೆಗಳು ಹೇಗೆ ನಮ್ಮನ್ನು ತಿದ್ದತ್ವೆ, ನಮ್ಮ ವ್ಯಕ್ತಿತ್ವವನ್ನು ಪ್ರತಿಫಲಿಸತ್ತೆ ಅಂತ. ಮಾತಿನಷ್ಟೇ ಮುಖ್ಯ ನಮ್ಮ ವರ್ತನೆ, ದಿನನಿತ್ಯದ ವರ್ತನೆ. ನಾನು ರಾಮಕೃಷ್ಣಾಶ್ರಮದ ಯುವಕ ಸಂಘದ ಪ್ರತಿನಿಧಿಯಾಗಿ ಅನೇಕ ಸೇವಾ ಕಾರ್ಯಗಳಲ್ಲಿ ತೊಡಗಿಕೊಂಡಿದ್ದೆ. ಅದರಲ್ಲಿ ಒಂದು ಸಲ ಏನಾಯಿತು, ಕುಣಿಗಲ್ನಲ್ಲಿ ನಾನು ಅನೇಕ ಅಧಿಕಾರಿಗಳನ್ನು ಭೇಟಿಯಾಗ್ತಾ ಇದ್ವಿ. ನಾನು ನಮ್ಮ ವೀರೇಶಾನಂದ ಸರಸ್ವತಿಗಳು ಪೂರ್ವಾಶ್ರಮದಲ್ಲಿ ಅವರು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದ್ವಿ. IAS ಅಧಿಕಾರಿಗಳು, IPS ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳು, ಉನ್ನತ ವರ್ಗದವರು, ಶ್ರೀಮಂತರು, ಇವರೆಲ್ಲರನ್ನೂ ಭೇಟಿ ಆಗ್ತಾ ಇದ್ವಿ. ನಮ್ಮ ಸೇವಾ ಕಾರ್ಯಗಳಿಗೆ ಸಹಕಾರ ಬೇಕು ಅಂತ, ಈ ವರ್ತನೆ ಎಷ್ಟು ಮುಖ್ಯ ಅಂತ. ಎಷ್ಟೋ ಸಲ ಈ ಅಧಿಕಾರಿಗಳಿರ್ಬೋದು, ಶ್ರೀಮಂತರಿರ್ಬೋದು, ಹಿರಿಯರಿರ್ಬೋದು, ನಮ್ಮನ್ನ ಕಚೇರಿಯಲ್ಲಾಗಲಿ ಮನೆಯಲ್ಲಾಗಲಿ ಕೂತ್ಕೊಳ್ಳಿ, ಸ್ವಲ್ಪ ನೀರು ಕೊಡ್ಲಾ, ಇವೆಲ್ಲ ಏನು ಕೇಳ್ತಾ ಇರಲಿಲ್ಲ. ಅಧಿಕಾರ, ದರ್ಪ, ಧಿಮಾಕು, ನಮ್ಗೇನು ಅದರಿಂದ ಬೇಜಾರಾಗ್ತಿರ್ಲಿಲ್ಲ. ನಮ್ಮನ್ನು ನಿಲ್ಸೇ ಮಾತಾಡೋರು, ಅವ್ರು ಕೂತಿರೋರು ನಿಲ್ಸೆ, ಏನ್ರಿ ಯಾವತ್ತು ಕಾರ್ಯಕ್ರಮ, ಫ್ರೀ ಇದ್ರೆ ಬರ್ತೀವಿ, ಈ ಥರದ್ದು ಇತ್ತಿತ್ತು. ಆದರೆ ಇನ್ನೊಂದು ವರ್ತನೆ ತಮಗೆ ಹೇಳ್ತೇನೆ, ಹೇಗೆ ಶ್ರೀಮಂತಿಕೆ ಅನ್ನೋದು ಮಕ್ಕಳಿಸ್ಕೂಲ್ ಮನೇಲಲ್ವೇ ಅಂತ ನಿಮ್ಗೆ ಅರ್ಥ ಮಾಡಿಸೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಒಂದು ಗುಡಿಸ್ಲು, ಗುಡಿಸ್ಲು ಅಂತಂದರೆ ಮಳೆ ಬಂದು ಕೆಸರಾಗಿದೆ. ನಾಳೆ ದಿನ ನಾನು ಒಂದು ಫ್ರೀ ಬುಕ್ ಡಿಸ್ಟ್ರಿಬ್ಯೂಷನ್ ಕ್ಯಾಂಪ್ ಮಾಡ್ತಾ ಇದ್ದೀನಿ. ಇಡೀ ಊರೆಲ್ಲ ಸ್ವಲ್ಪ ಮಳೆ ಆಗ್ಬಿಟ್ಟಿದೆ. ನಾಳೆ ಬೆಳಿಗ್ಗೆ ಫ್ರೀ ಬುಕ್ ಡಿಸ್ಟ್ರಿಬ್ಯೂಷನ್ ನಮ್ಮ ಯೋಗಸ, ನಮ್ಮ ವಿವೇಕಾನಂದ ವಿಚಾರ ವೇದಿಕೆಯಿಂದ ನಾವು ಎಲ್ಲ ಏರಿಯಾಗಳಲ್ಲಿ ಬಡವರ್ಗದವರು, ಕೆಳವರ್ಗದವರು ಇರ್ತಕ್ಕಂಥ ಏರಿಯಾಗಳಲ್ಲಿ ನಾವು ಕರಪತ್ರವನ್ನು ಹಂಚ್ತಾ ಇದ್ದೀವಿ, ಮಕ್ಕಳಿಗೆ ತಿಳಿ ಹೇಳ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ನೀವೆಲ್ಲರೂ ಶಿಕ್ಷಕರ ಭವನಕ್ಕೆ 10:30ಗೆ ಬನ್ನಿಪ್ಪ, ನಿಮಗೆ ತಲಾ ಇಷ್ಟಿಷ್ಟು ಪುಸ್ತಕ ಫ್ರೀ ಕೊಡ್ತೀವಿ ಅಂತ. ಒಂದು ಗುಡಿಸ್ಲು, ಅಲ್ಲಿ ಒಳಗೆ ಹೋಗ್ಬೇಕಾದ್ರೆ ಕಷ್ಟ ನನಗೆ. ಆ ಬಾಗಿಲು ಅಷ್ಟು ಚಿಕ್ಕದು, ಬಗ್ಕೊಂಡು ಒಳಗೆ ಹೋದೆ, ಒಳಗೆಲ್ಲ ಹೊಗೆ.
ಮೂಲೆಯಲ್ಲಿ ಒಬ್ಬ ಯಾರೋ ಕೆಮ್ತಾ ಇರೋ ಶಬ್ದ, ವಯಸ್ಸಾದ ವ್ಯಕ್ತಿ, ಮಿಡ್ಲ್ ಏಜ್ ಕ್ರಾಸ್ ಆಗಿದೆ. ಅಲ್ಲೇ ಒಂದು ಮೂಲೆಯಲ್ಲಿ ಒಲೆ ಮುಂದೆ ಪುರ್ಲೆ ಹಾಕಿ, ಅಂದರೆ ಸೌದೆ ಹಾಕಿ ಒಲೆ ಉರಿಸ್ತಾ ಇದ್ದಾನೆ. ಚಿಕ್ಕ ಹುಡುಗ, 8ನೇ ಕ್ಲಾಸು 9ನೇ ಕ್ಲಾಸು, ಹೊಗೆ ಅಲ್ಲೆಲ್ಲ. ಪಾಪ ಅವನಿಗೆ ಒಲೆ ಉರ್ಸೋಕೆ ಬರುತ್ತೋ ಇಲ್ವೋ, ಪರಿಸ್ಥಿತಿ ಏನೋ ನನಗೆ ಗೊತ್ತಿಲ್ಲ ಮನೆಯದು. ನಾನು ಗುಡಿಸ್ಲು ಒಳಗೆ ತೂರ್ಕೊಂಡು ಹೋಗಿ ಅವನ್ನ, ಅಣ್ಣ ಈ ಥರ ನಾನು ವಿವೇಕಾನಂದ ವಿಚಾರ ವೇದಿಕೆಯಿಂದ ಬರ್ತಾ ಇದ್ದೀನಿ ಕಣೋ, ಈ ಕರಪತ್ರ ಇಟ್ಕೊಳ್ಳೋ, ಓದ್ಕೋ, ನಾಳೆ ಬೆಳಗ್ಗೆ 10:30ಗೆ ಶಿಕ್ಷಕರ ಭವನಕ್ಕೆ ಬಾ, ನಿನಗೆ ನಾನು ನಮ್ಮ ಕಡೆಯಿಂದ ಇಷ್ಟು ಪುಸ್ತಕ ಫ್ರೀಯಾಗಿ ಕೊಡ್ತಾ ಇದ್ದೀವಿ ಓದಕ್ಕೆ ಬರೆಯೋಕ್ಕೆ ಅಂತ ಹೇಳಿದೆ. ಆ ಮಗು ಏನು ಹೇಳ್ತು ಗೊತ್ತಾ? ಅಣ್ಣ ಇನ್ನು 5 ನಿಮಿಷ ಕೂತ್ಕೊಳ್ಳೋಣ, ಬಿಸಿಯಾಗಿ ಮುದ್ದೆ ಮಾಡ್ತಿದ್ದೀನಿ, ಊಟ ಮಾಡ್ಕೊಂಡು ಹೋಗೋಣ. ನೋಡಿ, ಇದು ಕೃತಿ. ಅಲ್ಲಿ ನಾನು ಅವನಿಗೆ ಕೈ ಮುಗಿದ್ಬಿಟ್ಟೆ. ಯಾಕೆ ಗೊತ್ತಾ? ನಾನು ಹೋಗಿದ್ದಿದ್ದು ಅವನಿಗೆ ಪುಸ್ತಕ ಕೊಡ್ತೀನಿ, ಸಹಾಯ ಮಾಡ್ತಿದ್ದೀವಿ ಅನ್ನೋ ಎಲ್ಲೋ ಒಂದು ಸೂಕ್ಷ್ಮ ಅಹಂಕಾರ ನನ್ನೊಳಗಿತ್ತು ಹೇಳೋವಾಗ. ಆ ಮಗು ಏನು ಬುದ್ಧಿ ಹೇಳ್ತು ನೋಡಿ, ಅಣ್ಣ 10 ನಿಮಿಷ ಕೂತ್ಕೋ, ಊಟ ಹಾಕಿ ಕಳಿಸ್ತೀನಿ ಅಂತ. ಇಲ್ಲಿ ಯಾರು ದೊಡ್ಡವರಾದ್ರು ಆ ಮಗು ದೊಡ್ಡದಾಯ್ತಲ್ವಾ? ಅದನ್ನ ಎಲ್ಲಿಂದ ಕಲ್ತಿರ್ಬೇಕದು? ಹಸಿವು ಹೆಚ್ಚಿನ ಪಾಠವನ್ನು ಕಲಿಸುತ್ತೆ. ಈ ಮಾತು ಯಾಕೆ ಹೇಳ್ತೀನಿ ಅಂದರೆ, the best of the human personalities models ನನಗೆ ಸಿಕ್ಕಿರೋದು ಕೆಳವರ್ಗದಿಂದ, ಅಂತಂದರೆ ಬಡವರಿಂದ, ನಿಮ್ನ ವರ್ಗದವರಿಂದ. ಸವಾಲುಗಳು ಅಲ್ಲಿ ಜಾಸ್ತಿ ಇರುತ್ತೆ, ಆದರೆ ಗಮನಿಕೆ ಇದು. ಮಕ್ಕಳಿಸ್ಕೂಲ್ ಮನೆ ಅಂದರೆ ಆ ವರ್ತನೆಯನ್ನು ಮಗು ಎಲ್ಲಿಂದ ಕಲಿಯತ್ತೆ? ಹಿರಿಯರಿಂದ. ಆಮೇಲೆ ಆ ವಯಸ್ಸಾದವ್ರನ್ನೂ ಮಾತಾಡಿಸ್ದೆ ನಾನು, ಅದು ಬೇರೆ ಬಿಡಿ, ಅದು ಇನ್ನೊಂದು ಪ್ರತ್ಯೇಕವಾದಂಥ ವಿಚಾರ ಆಗುತ್ತೆ. ನಾನು ಇಲ್ಲಿ ಮುಖ್ಯವಾಗಿ ನನ್ನ ಇಂದಿನ ವಿಷಯಕ್ಕೆ ನಾನು ಫೋಕಸ್ ಮಾಡೋದಾದರೆ ವರ್ತನೆಗಳು, ಹಿರಿಯರ ವರ್ತನೆಗಳನ್ನು ಮಕ್ಕಳು ಗಮನಿಸುತ್ತವೆ, ಮಾತುಗಳನ್ನಲ್ಲ. ಇದು ಎರಡನೇ ಅಂಶ. ಇನ್ನೊಂದು ಉದಾಹರಣೆ ಕೊಟ್ಬಿಡ್ತೀನಿ, ಇದು ಮನಸ್ಸಿಗೆ ಚೆನ್ನಾಗಿ ನಾಟಬೇಕು ಅಂತ. ನಾನು ಒಂದು ವಿದ್ಯಾರ್ಥಿಗೆ ಆತನ ಹಿನ್ನೆಲೆ ನನಗೆ ತುಂಬ ಚೆನ್ನಾಗಿ ಗೊತ್ತಿತ್ತು. ಏನು ಅಂದರೆ ಬಡತನ, ಕಷ್ಟ, ಸವಾಲು. ಅವನಿಗೆ ನಾನು ಇಂಟರ್ವ್ಯೂ ಟೈಮಲ್ಲಿ, ಅಂದರೆ ಕಾಲೇಜ್ ಕ್ಯಾಂಪಸ್ ಸೆಲೆಕ್ಷನ್ ಆಗ್ತಾಯಿತ್ತು, ಆತ 59.8% ಗಳಿಸಿದ್ದ ಡಿಗ್ರಿಲಿ. ಎಷ್ಟು? 59.8%. ನಾನಿದು 10 ವರ್ಷದ ಹಿಂದಿಂದ ಹೇಳ್ತಾ ಇರೋದು. ಆ 59.8% ತಗೊಂಡು ಹುಡುಗನಿಗೆ ನಾನು ಹೇಳಿದೆ, ಹುಡುಗ ಹುಡುಗಿ ಅವೆಲ್ಲ ಬೇಡ ಇಲ್ಲಿ, ಯಾಕೆಂದರೆ ಹೆಸರು ಅದನ್ನೆಲ್ಲ ನಾನು ರಿವೀಲ್ ಮಾಡಲ್ಲ, ಯಾಕೆಂದರೆ ಆ ಮಗು ಇವತ್ತು ನನ್ನ ಜೊತೆ ಸಂಪರ್ಕದಲ್ಲಿದೆ.
ಆಕೆಗೆ ಹೇಳಿದೆ ನಾನು, ನೋಡು ನಿನಗೆ 59.8% ಬಂದಿದೆ, ಇಂಟರ್ವ್ಯೂಲಿ ನೀನು ಖಂಡಿತ ಸೆಲೆಕ್ಟ್ ಆಗ್ತೀಯಾ, because you have got the talent. ಒಂದು ಕಂಡೀಷನ್ ಇದೆಯಮ್ಮ ಈ ಕಂಪನಿದು, ಏನಂದರೆ 60% ಬಂದಿರಬೇಕು ಮಾರ್ಕ್ಸು, ಇಲ್ಲದೆ ಹೋದರೆ ಕೆಲ್ಸಕ್ಕೆ ತಗೊಳ್ಳಲ್ಲ ಅಂತ ಹೇಳಿದ್ದಾರೆ. ಸೊ ಒಂದು ಕೆಲಸ ಮಾಡಿ ನೀನು, ನಾನು ಹೇಳಿದ್ದೀನಿ ಅವ್ರಿಗೆ, ಈ ಮಗುಗೆ 60% ಇದೆ, ಮೊದಲ ಆಯ್ಕೆಗೆ ಅವಕಾಶ ಈ ಮಗುಗೆ ಕೊಡಬೇಕು, ಅವಶ್ಯಕತೆ ಇದೆ ಅಂತ. 59.8% ಇದೆ, 0.5ಗಿಂತ ಜಾಸ್ತಿ ಇರೋದ್ರಿಂದ ನೀನು ಅದನ್ನು 60 ಅಂತ ಧೈರ್ಯವಾಗಿ ಹೇಳ್ಬಿಡು, ಒಂದು ಸಣ್ಣ ಸುಳ್ಳು ಹೇಳ್ಬಿಡೆ ಮಗು, ಕೆಲಸ ಸಿಗುತ್ತೆ, ನಿಂಗೆ ಕಷ್ಟ ಪರಿಹಾರ ಆಗುತ್ತೆ ಅಂತ ಹೇಳ್ಕೊಟ್ಟೆ. ಇಂಟರ್ವ್ಯೂ ಆಯಿತು. ನನಗೆ ಅವ್ರ ತಂದೆ ತಾಯಿಗಿಂತ ಆತಂಕ, ಆಚೆ ನಿಂತ್ಕೊಂಡು ಕಾಯ್ತಾ ಇದ್ದೀನಿ ಇಂಟರ್ವ್ಯೂಲಿ ಏನಾಗುತ್ತೋ ಇವಳದು ಅಂತ. ಆಚೆ ಬಂದಮೇಲೆ ಫಸ್ಟ್ ಅವಳು ಕೈ ಹೀಗನ್ಲು, ಅಂದರೆ ಚೆನ್ನಾಗಾಯಿತು ಅಂತ. ಹತ್ರ ಬಂದಾಗ ಹೀಗನ್ಲು, ಯಾಕೆ ಅಂದೆ. ಅಲ್ಲ, ಎಲ್ಲದಕ್ಕೂ ಅವರು ಒಪ್ಕೊಂಡ್ರು ಸರ್, ನಾನು ಚೆನ್ನಾಗಿ ಉತ್ತರ ಕೊಟ್ಟೆ. The last question they asked, what was your percentage in degree, total average percentage, what is your percentage? Sir, I told them it is 59.8. ನಂಗೆ ಕೋಪ ಬಂದ್ಬಿಡ್ತು. ಅಲ್ಲಮ್ಮ, 3 ಅವರ್ ನಿನ್ಗೆ ಹೇಳ್ಕೊಟ್ಟಿದ್ದೀನಿ, 59.8 ಬಂದಿದ್ರು ಪರವಾಗಿಲ್ಲ, ಲಾಜಿಕಲಿ it's correct, 0.5ಗಿಂತ ಜಾಸ್ತಿ ಇದೆ, 60 ಅಂತ ಹೇಳಮ್ಮ ಅಂತ ಹೇಳಿದ್ರೆ 59.8 ಅಂತ ಹೇಳಿ ಬಂದಿದ್ಯಾ ಅಂತ ಬೈದೆ. ಸುಮ್ಮನಿದ್ಲು ಒಂದು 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 30 ಸೆಕೆಂಡ್. ಆಮೇಲೆ ಹೇಳಿದ್ಲು, sir, you have taught me to be very honest for the past 3 years, now you teach me to tell a lie for 3 minutes, I can't do it sir. ಯಾರು ಗ್ರೇಟ್ ಇಲ್ಲಿ? ಆ ಮಗು ಗ್ರೇಟ್ ಅಲ್ವಾ? ವರ್ತನೆಗಳು ಹೇಗೆ ಮಕ್ಕಳನ್ನು ರೂಪಿಸುತ್ತೆ. ನನಗೆ ಅವತ್ತು ಸ್ವಲ್ಪ ನಾಚಿಕೆ ಆಯಿತು. ಆಮೇಲೆ ಹೇಳಿದೆ, ನೋಡಮ್ಮ ನನ್ನ ಉದ್ದೇಶ ಒಳ್ಳೇದಿತ್ತು ಅದಕ್ಕೆ ಹೇಳಿದೆ. ಆಮೇಲೆ ಏನಾಯ್ತು ಗೊತ್ತಾ ಆಶ್ಚರ್ಯ, ಆ HR ಬಂದು ನಂಗೆ ಹೇಳಿದ್ರು, we have selected this girl, you know why? Because she was very honest. ಆ ಮಗು ಆನೆಸ್ಟ್ ಆಗಿತ್ತು, ಸೊ ಅವಳು ಆಯ್ಕೆ ಆಯಿತು ಅಂತ ಹೇಳಿದ್ರು. ಇದೊಂದು ಸಮಾಧಾನ. ಅಂದರೆ ನಾ ಹೇಳೋದು ಮಕ್ಕಳ ಸ್ಕೂಲ್. ಇನ್ನೊಂದು ಮಗು ಕಾಲೇಜ್ ಕಾರಿಡಾರಲ್ಲಿ ಓಡಾಡಿದ್ರು ಕೂಡ ಎಲ್ಲರೂ ಆಕೆಯನ್ನು ಗೌರವದಿಂದ ನೋಡ್ತಾ ಇದ್ರು, ಪ್ರೀತಿಯಿಂದ ಮಾತಾಡ್ಸೋರು. ನನಗೆ ಆಶ್ಚರ್ಯ, ಈ ವ್ಯಕ್ತಿಯಲ್ಲಿ, ಈ ಮಗುವಿನಲ್ಲಿ, ಕಾಲೇಜ್ ಸ್ಟೂಡೆಂಟ್ ಅವಳು, ಫೈನಲ್ ಇಯರ್ ಡಿಗ್ರಿ ಅಂತ ಕಾಣುತ್ತೆ, ಅಷ್ಟೊಂದು 3 ವರ್ಷ ನೋಡಿದ್ದೆ ನಾನು. ನನಗೆ ಕುತೂಹಲ ತಡೆಯೋಕ್ಕಾಗಲಿಲ್ಲ, ಯಾಕೆಂದರೆ ನಾನು ಸಾಮಾಜಿಕ ಅಧ್ಯಯನಕ್ಕೆ ನನ್ನನ್ನು ತೆರ್ಕೊಂಡವನು. ಆ ಮಗುಗೆ ಹೇಳಿದೆ, ಅಮ್ಮ ಒಂದಿನ ನಿಮ್ಮ ತಂದೆ ತಾಯಿನ ಕರ್ಕೊಂಬ, ನಾನು ನೋಡಬೇಕು. ಆಕೆ ಕರ್ಕೊಂಬಂದ್ಲು.
ಯೂಶ್ವಲಿ ಏನಾಗುತ್ತೆ, ಅಪ್ಪ ಅಮ್ಮನ ಕರ್ಕೊಂಬ ಅಂದರೆ ಹೆದರ್ಕೋತಾರೆ. ಬಟ್ ನಾನು ಹೇಳಿದ್ದೆ, ಏನು ಕಂಪ್ಲೇಂಟ್ ಇಲ್ಲಪ್ಪ, ಅವರು ನೋಡ್ಬೇಕು, ನಾನು ಅಷ್ಟೇ ಮಾತನಾಡಬೇಕು ಅಂತ. ಅವ್ರು ಬಂದಾಗ ನಾನು ಅವ್ರ ಜೊತೆ ಸ್ವಲ್ಪ ಹೊತ್ತು ಸಮಯವನ್ನು ಕಳೆದೆ, ಮಾತನಾಡಿದೆ, ಅವ್ರ ಹಿನ್ನೆಲೆ ತಿಳ್ಕೊಂಡೆ, ಮನೇಲಿ ಏನು ನಿತ್ಯ ಅವರು ಚಟುವಟಿಕೆಗಳನ್ನು ಮಾಡ್ತಾರೆ ಅದನ್ನು ಕೇಳ್ಕೊಂಡೆ. ಇದೆಲ್ಲ ಮಾಡಿದಾಗ ನಂಗೆ ಅರ್ಥ ಆಗಿದ್ದೇನು ಅಂದರೆ, ಆ ಮಗು, ಆ ವಿದ್ಯಾರ್ಥಿ ಹಾಗಿರಬೇಕು ಅಂದರೆ ಅದಕ್ಕೆ ಕಾರಣ ಮನೆ ಪರಿಸರ, ತಂದೆ ತಾಯಿಗಳ ವರ್ತನೆ ಇಂದ ಮಗು ಕಲಿಯತ್ತೆ, ಅವರ ಮಾತಿನಿಂದ ಅಲ್ಲ. ಮಗು ಮಿಡ್ಲ್ ಸ್ಕೂಲೋ ಹೈಸ್ಕೂಲೋ ಬಸ್ಸಲ್ಲಿ ಶಾಲೆಗೆ ಹೋಗುತ್ತೆ. ಬಸ್ಸಲ್ಲಿ ಶಾಲೆಗೆ ಹೋಗ್ಬೇಕಾದ್ರೆ ಇಲ್ಲಿಂದ ಅಲ್ಲಿಗೆ ಇಳಿಯೋಕ್ಕೆ 5 ರೂಪಾಯಿ ಟಿಕೆಟು, ಪಾಸ್ ಇಲ್ಲ ಅಂತ ಇಟ್ಕೊಳ್ಳಿ ಅವನ ಹತ್ರ, 5 ರೂಪಾಯಿ ಟಿಕೆಟ್. 5 ರೂಪಾಯಿಗೆ ಅವನು 10 ರೂಪಾಯೋ ಏನೋ ಕೊಡ್ತಾನೆ. ಆ ಕಂಡಕ್ಟ್ರು ಟಿಕೆಟ್ ಕೊಡಲ್ಲ ಅಂತ ಇಟ್ಕೊಳ್ಳೋಣ, ಎಲ್ಲ ಕಂಡಕ್ಟ್ರು ಈಗ ಮಾಡಲ್ಲ, ನಾನು ಉದಾಹರಣೆಗೆ ಹೇಳ್ತಾ ಇರೋದು. 10 ರೂಪಾಯಿಗೆ ಬದಲು ಅವನು ಚೇಂಜ್ ಕೊಡಲ್ಲ, ಟಿಕೆಟು ಕೊಡಲ್ಲ, ಸುಮ್ಮನೆ ಇದ್ಬಿಡ್ತಾನೆ. ಆ ಮಗು ಟಿಕೆಟ್ ಕಂಡಕ್ಟ್ರು ಬಂದಾಗೆಲ್ಲ ಟಿಕೆಟ್ ಕೊಡಿ ಅಂಕಲ್, ಅಂಕಲ್ ಟಿಕೆಟ್ ಕೊಡಿ ಅಂಕಲ್, ಏಯ್ ಸುಮ್ಮನೆ ಇರ ಕೊಡ್ತೀನಿ ಆಮೇಲೆ. ಈ ಥರದ ಅನೇಕ ಕಡೆ ನಡೆದಿರೋದನ್ನ ನೀವು ನೋಡಿರ್ತೀರ, ನಾನು ನೋಡಿರ್ತೀನಿ, ಅದಕ್ಕೆ ಹಂಚ್ಕೋತಾ ಇದ್ದೀನಿ. ಇಲ್ಲಿ ಯಾರ ಮೇಲೂ ನಾನು ಆಪಾದನೆ ಮಾಡ್ತಾ ಇಲ್ಲ, ಏನೇನು ನಡೆಯುತ್ತೆ ಸಮಾಜದಲ್ಲಿ ಅಂತ. ಬಸ್ ಸ್ಟಾಪ್ ಬರುತ್ತಾ, ಮಗು ಇಳಿಯೋ ಸ್ಟಾಪ್ ಬಂದಾಗ ಅದಕ್ಕೆ ಹೇಳುತ್ತೆ, ಕಂಡಕ್ಟರ್ ಅಂಕಲ್ ಚೇಂಜ್ ಕೊಡಿ, ಟಿಕೆಟ್ ಕೊಡಿ. ಟಿಕೆಟ್ ಬೆಲೆ 5 ರೂಪಾಯಿ, ಈ ಮಗು ಕೊಟ್ಟಿರೋದು 10 ರೂಪಾಯಿ. ಕಂಡಕ್ಟ್ರ್ ಅವನ ಕೈಗೆ 8 ರೂಪಾಯಿ ಕೊಡ್ತಾನೆ. 8 ರೂಪಾಯಿ ಕೊಟ್ಟು ಹೋಗ ಹೋಗ ಅಂತಾನೆ. ಮಗುಗೆ ಮೊದಲು ಆಶ್ಚರ್ಯ ಆಗುತ್ತೆ, ನಾ ಕೊಟ್ಟಿದ್ದು 10 ರೂಪಾಯಿ, ನಂಗೆ 5 ರೂಪಾಯಿ ಚೇಂಜ್ ಕೊಡಬೇಕಿತ್ತು, 5 ರೂಪಾಯಿ ಟಿಕೆಟ್ ಕೊಡಬೇಕಿತ್ತು, ಆದರೆ ಕಂಡಕ್ಟರ್ ಅಂಕಲ್ ನನಗೆ 8 ರೂಪಾಯಿ ಚೇಂಜ್ ಕೊಟ್ಟಿದ್ದಾರೆ, ಟಿಕೆಟ್ ಕೊಟ್ಟಿಲ್ಲ. ಮೊದಲು ಗೊಂದಲ ಆಗುತ್ತೆ. ಎರಡನೇ ಸಲ ನಿಧಾನಕ್ಕೆ ಅರ್ಥ ಮಾಡ್ಕೋತಾನೆ, ಓ ಕಂಡಕ್ಟರ್ ಅಂಕಲ್ 2 ರೂಪಾಯಿ ಇಟ್ಕೊಂಡ್ರು, 3 ರೂಪಾಯಿ ನನಗುಳಿಸಿದ್ರು, 5 ರೂಪಾಯಿ ನಿಜವಾದ ಟಿಕೆಟಿನ ಮೌಲ್ಯ. ಸೊ 3 ರೂಪಾಯಿ ಅದು ಜೋಬಿಗೆ ಇಟ್ಕೊಂಡು ಚಾಕ್ಲೇಟೋ ಪೆಪ್ಪರ್ಮೆಂಟೋ ಐಸ್ ಕ್ರೀಮೋ ತೊಗೊಳುತ್ತೆ, ಮನೆಗೆ ಹೋಗಿ 5 ರೂಪಾಯಿ ಚೇಂಜ್ ಕೊಡುತ್ತೆ. ಯಾಕೆಂದರೆ ಸ್ಕೂಲ್ಗೆ 5 ರೂಪಾಯಿ ಟಿಕೆಟ್ ಆಯಿತು. ಈ ಥರ 4 ಸಲ ಆದಮೇಲೆ ಅದೇ ಕಲ್ತ್ಕೊಳ್ಳುತ್ತೆ. 10 ರೂಪಾಯಿ ಕೊಟ್ಬಿಟ್ಟು ಕಂಡಕ್ಟರ್ ಅಂಕಲ್ ಸ್ಕೂಲ್ ಹತ್ರ ಇಳಿಸ್ಬಿಡಿ ಅನ್ನತ್ತೆ. ಅವನು ಆಯಿತು. ಹೀಗೆ ಮಕ್ಕಳಲ್ಲಿ ನಾವು ನಮ್ಮ ವರ್ತನೆಗಳಿಂದ ಮೌಲ್ಯಗಳನ್ನು ಬಿತ್ತುವಾಗ ಎಚ್ಚರ ವಹಿಸಬೇಕು. ಜಗತ್ತಿನಲ್ಲಿ ಮೋಸ ನಡೆಯುತ್ತೆ, ಜಗತ್ತಿರೋದೇ ಹೀಗೆ, ಅವೆಲ್ಲ ಬೇರೆ ವಿಷಯ.
ನಾವು ಹಾಗಿರ್ಬೇಕಾ ಅನ್ನೋದು ಮುಖ್ಯವಾಗಿ ಗಮನಿಸಬೇಕಾದಂಥ ವಿಷಯ. ವರ್ತನೆ. ಮೂರನೇ ವಿಷಯ, ಮೂರನೇ ಅಂಶ ನಾನು ಹೇಳಬೇಕಾದ್ದು ಜವಾಬ್ದಾರಿ. ಮಕ್ಕಳಿಗೇನು ಕಲಿಸ್ಬೇಕು ನಾವು? ಮಕ್ಕಳಿಸ್ಕೂಲ್ ಮನೇಲಲ್ವೇ ಅನ್ನೋವಾಗ ಮಾತು ಕಲಿಸಿದ್ವಿ, ಕೃತಿ ಕಲಿಸಿದ್ವಿ, ಈಗ ಜವಾಬ್ದಾರಿ. ಮಕ್ಕಳಿಗೆ ಜವಾಬ್ದಾರಿಯನ್ನು ಕಲಿಸೋದು ಹೇಗೆ? ಹೇಗೆ ಅಂತಂದರೆ ಕೆಲಸಗಳನ್ನು ಕೊಟ್ಟು ಅವನ ಕೋಣೆ ಅವಳ ಕೋಣೆಯ ಶುಚಿತ್ವ ಅವನ ಜವಾಬ್ದಾರಿ ಒಂದು ಹಂತದವರೆಗೆ. ಈಗಲೂ ನಾವು ಗಮನಿಸ್ತೀವಿ, ಕಾಲೇಜ್ಗೆ ಹೋಗೋ ಮಕ್ಕಳಿಗೂ ಎಲ್ಲ ಪರಿಚಾರಿಕೆಯನ್ನ ಅಪ್ಪ ಅಮ್ಮ ಮಾಡುವಂಥದ್ದು, ಎಲ್ಲ ಸಹಾಯವನ್ನ ಮೇಷ್ಟ್ರು ಮಾಡೋದು. ಕಾಲೇಜ್ ಲೈಬ್ರರಿಲಿ ನಾವು ಇಂಥ ಪುಸ್ತಕ ಇಂಥ ರ್ಯಾಕಲ್ಲಿದೆ ಅಥವಾ ಇಂಥ ಕಡೆ ಈ ಸೆಕ್ಷನ್ನಲ್ಲಿ ನೀವು ತಗೋಬೇಕು ಅಂತ ಹೇಳಿ ಬಿಟ್ಬಿಡ್ಬೇಕು. ಕೆಲವು ಟೀಚರ್ಸ್ ಹಾಗಲ್ಲ, ನಾವೇ ಹೋಗಿ ಪುಸ್ತಕ ತೆಗೆದು ಅವ್ರಿಗೆ ಇಶ್ಯೂ ಮಾಡಿಸ್ತೀವಿ. ಸ್ಪೂನ್ ಫೀಡಿಂಗ್ ಅಂತ ಏನು ಹೇಳ್ತಾರೆ, ಇದನ್ನು ನಿಲ್ಲಿಸಬೇಕು ಒಂದು ಹಂತ ಆದಮೇಲೆ ಅಂತ ನಾನು ಹೇಳ್ತಾ ಇರೋದು. ನಾವು ಎಷ್ಟು ಕೃತಜ್ಞರಾಗಿರಬೇಕು ನಮ್ಮ ಮನೆಯ ಹಿರಿಯರಿಗೆ ಅಂದರೆ, ನಾನು ಬೆಳೆದಂಥ ಪರಿಸರದಲ್ಲಿ 3ನೇ ಕ್ಲಾಸಿಂದ ನನ್ನ ಕೆಲಸ ನಾನು ಮಾಡ್ಕೊಳ್ಳೋದನ್ನ ಕಲಿತೆ. ಇದು ಭಾಳ ಒಳ್ಳೆಯ ಅಭ್ಯಾಸ. ನಂಗೆ ಯಾರ ಮೇಲೂ ನಾವು ಯಾವುದಕ್ಕೂ ಡಿಪೆಂಡ್ ಆಗಬೇಕಾಗಿಲ್ಲ, ಯಾವುದಕ್ಕೂ ನಾವು ಇನ್ನೊಬ್ಬರ ಮೇಲೆ ಅವಲಂಬಿತರಾಗಬೇಕಾಗಿಲ್ಲ ಅನ್ನೋದನ್ನ ಮಗು ಕಲಿಸ್ಬೇಕು. ಸಣ್ಣ ಪುಟ್ಟ ಕೆಲಸಗಳನ್ನು ವಹಿಸಿ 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 ಅದಕ್ಕೆ ಜವಾಬ್ದಾರಿ ಕಲಿಸ್ಬೇಕು. ಮಕ್ಕಳಿಗೆ ಪುಸ್ತಕ ರ್ಯಾಪ್ ಮಾಡೋದು ಅಂದ್ರೇನು, ಪುಸ್ತಕಕ್ಕೆ ಕವರ್ ಹಾಕ್ತಾರಲ್ಲ, ಅದನ್ನು 2ನೇ ಕ್ಲಾಸ್ವರೆಗೂ ನಾವು ಹೇಳ್ಕೊಡ್ಬೇಕು. 3ನೇ ಕ್ಲಾಸಿಂದ ಅವ್ರಿಗೆ ಕತ್ರಿ ಕಾಗದ ಕೊಟ್ಟು ನಿನ್ನ ಪುಸ್ತಕಕ್ಕೆ ನೀನು ಹೇಗೆ ಬೈಂಡ್ ಮಾಡ್ಕೋಬೇಕು ಕಲ್ತ್ಕೋ. ಒಂದು ಪುಸ್ತಕ ನಾನು ಮಾಡಿ ತೋರಿಸ್ತೀನಿ ನೋಡಿ, ಅದರ ಕೈ ಬೆರಳುಗಳಿಗೆ ಎಕ್ಸಸೈಸ್ ಆಯಿತು, ಅದರ ತಿಳುವಳಿಕೆ ಬೆಳೀತು, ಅದರ ಕಲ್ಪನೆ ಬೆಳೀತು, ಅದನ್ನು ಹೇಗೆ ಕಟ್ ಮಾಡಬೇಕು, ಹೇಗೆ ಫೋಲ್ಡ್ ಮಾಡಬೇಕು, ಹೇಗೆ ಆ ಪುಸ್ತಕಗಳನ್ನು ಒಪ್ಪವಾಗಿ ಇಟ್ಕೊಳ್ಳೋದು ಹೇಗೆ, ತನ್ನ ಟೇಬಲನ್ನು ತಾನು ಒರೆಸ್ಕೊಳ್ಳೋದು ಹೇಗೆ, ತನ್ನ ಬಟ್ಟೆಗಳನ್ನು ತಾನು ಮಡಿಸಿಟ್ಕೊಳ್ಳೋದು ಹೇಗೆ, ತನ್ನ ಶೂಗಳನ್ನು ತಾನು ಪಾಲಿಷ್ ಮಾಡ್ಕೊಳ್ಳೋದು ಹೇಗೆ, ಸಾಕ್ಸ್ ಒಕ್ಕೊಳ್ಳೋದು ಹೇಗೆ, ಇದೆಲ್ಲವನ್ನು 3ನೇ ಕ್ಲಾಸಿಂದ ಕಲಿಸ್ಬೇಕು ನಾವು. ಅದರಿಂದ ನೀವು ಹೈಸ್ಕೂಲಿಗೆ ಬಂದಮೇಲೆ ಕಲ್ಸಕ್ಕೆ ಹೋದ್ರೆ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೋದಿಲ್ಲ. ಯಾಕೆ ಈ ಮಾತು ಹೇಳ್ತೀನಿ ಅಂದರೆ, ಜವಾಬ್ದಾರಿ ಅನ್ನೋದು ದೊಡ್ಡೋರಾದ್ಮೇಲೆ ನೀವು ಮನೆಯದು ಏನು ಕೆಲಸನೂ ಮಾಡಲ್ಲ ರೀ, ಯಾವಾಗಲೂ ಕೂತಿರ್ತಾನೆ, ಯಾವಾಗಲೂ TV ಮುಂದಿರ್ತಾನೆ, ಯಾವಾಗಲೂ ಅದು ಮಾಡ್ತಿರ್ತಾಳೆ, ಯಾವಾಗಲೂ ಇದು ಅಲ್ಲ. ಆ ಮಗುಗೆ ನೀವೇನು ಕಲಿಸಿದ್ರಿ ಅದು ಮುಖ್ಯ ಅಲ್ವಾ? ಮೊದಲಿಂದನೂ ನೀವು ಅದು ಕೂತ್ಕಡೆಗೆ ಕಲಸಿ ತಿನ್ನಿಸಿ ಇಲ್ಲ, ಅದಕ್ಕೆ ಅದ್ರ ಜವಾಬ್ದಾರಿ ಅದು. ಅಮ್ಮ ತಿಂಡಿ ಮಾಡಿದ್ರೆ ಮಗು ಅದನ್ನು ಪ್ಯಾಕ್ ಮಾಡಿ ಡಬ್ಬಿಗೆ ಹಾಕ್ಕೊಂಡು ಸ್ಕೂಲ್ ಬ್ಯಾಗಲ್ಲಿ ಇಟ್ಕೊಂಡು ತೊಗೊಂಡು ಹೋಗ್ಬೇಕು. ಅದನ್ನೂ ಮಾಡಿ ಡಬ್ಬಿನೂ ಹಿಡ್ಕೊಂಡು ಬ್ಯಾಗೂ ಹಿಡ್ಕೊಂಡು ವ್ಯಾನೂ ಹತ್ಸಿ ಅದನ್ನು ಅದ್ರ ಕೈ ಕೊಡಲ್ಲ, ಡ್ರೈವರ್ ಕೊಟ್ಟು ಕೊಟ್ಟು ಸೈಡಲ್ಲಿ ಇರಿಸಿ. ಯಾವಾಗ ನಾವು ಮಕ್ಕಳನ್ನು ಇಷ್ಟೊಂದು ಮುತುವರ್ಜಿ ಕಾಳಜಿ ಮಾಡ್ತೀವೋ ಆ ಮಗು ಜವಾಬ್ದಾರಿ ಕಲಿಯಲ್ಲ. ಇದು ಹೇಗೆ ಅಂತ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಸವಾಲುಗಳಿಲ್ದಲೆ, ಒತ್ತಡಗಳಿಲ್ದಲೆ ಜವಾಬ್ದಾರಿ ಬರೋದಿಲ್ಲ. ಹಣದ ಮೌಲ್ಯ ತಿಳಿಬೇಕಾದ್ರೂ ಕೂಡ ಜವಾಬ್ದಾರಿ. ಆ ಮಗುವಿಗೆ ತಿಂಗಳಿಗೆ ಇಷ್ಟು ಅದರ ಖರ್ಚು ಅಂತ ನಮ್ಗೆ ಅಂದಾಜಿರುತ್ತೆ. ಅಷ್ಟು ದುಡ್ಡು ಕೊಟ್ಟು, ಅದು ಕಾಲೇಜ್ ಹುಡುಗ ಇರ್ಬೋದು, ಹೈಸ್ಕೂಲ್ ಹುಡುಗ ಇರ್ಬೋದು, ಮಿಡ್ಲ್ ಸ್ಕೂಲ್ ಮಕ್ಕಳಿಗೆ ಹಣದ ಜವಾಬ್ದಾರಿ ಕೊಡಬಾರ್ದು ಜಾಸ್ತಿ. ಹಣದ ಮೌಲ್ಯ ತಿಳಿಬೇಕಾದ್ರೆ ಹಣದ ಗಳಿಕೆಯ ಮೌಲ್ಯ ಮತ್ತು ಅದರ ಖರ್ಚು ಮಾಡುವಾಗ ಬೆವರಿನ ಲೆಕ್ಕ ಸಿಕ್ಬೇಕಂತಂದ್ರೆ ಅವ್ರ ಕೈಗೆ ಹಣ ಕೊಟ್ಟು ಲೆಕ್ಕ ಬರ್ಸ್ಬೇಕು. ಅವ್ರು ಏನು ಖರ್ಚು ಮಾಡ್ತಾ ಇದ್ದಾರೆ, ಯಾತಕ್ಕೆ ಖರ್ಚು ಮಾಡ್ತಾ ಇದ್ದಾರೆ, ಇದೆಲ್ಲ ಒಂದು ಫೈನಾನ್ಷಿಯಲ್ ಡಿಸಿಪ್ಲಿನ್ ಜವಾಬ್ದಾರಿ ಅದು ಬರುತ್ತೆ. ವರ್ತನೆಗಳು, ಮಾತು, ಜವಾಬ್ದಾರಿ ಇವೆಲ್ಲವೂ ಸೇರಿದಾಗ ಆ ಬದುಕು ಸುಂದರವಾಗಿ ರೂಪುಗೊಳ್ತಾ ಹೋಗುತ್ತೆ. ಇಲ್ಲದೆ ಆದರೆ ಮಕ್ಕಳಲ್ಲಿ ಮನೆಯಲ್ಲಿ ಜವಾಬ್ದಾರಿ ಅಂತಂದರೆ ಅತಿಥಿಗಳು ಬಂದಾಗ ಅವ್ರನ್ನ ಆದರಿಸೋದು, ಮನೆಯ ವಸ್ತುಗಳನ್ನು, ಕೋಣೆಯನ್ನು ಕ್ಲೀನ್ ಮಾಡೋದು. ಮೊದಲು ಅವ್ರ ಕೋಣೆ, ಆಮೇಲೆ ಮಿಕ್ಕಿದ್ದು ಅಪ್ಪ ಅಮ್ಮನ ಜೊತೆ ಸೇರಿಕೊಂಡು ವಾರಕ್ಕೊಂದಿನವೋ 15 ದಿನಕ್ಕೊಂದಿನವೋ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು ಒಂದು ಜವಾಬ್ದಾರಿ. ಕಸ ಗುಡಿಸುವುದು ಒಂದು ಕಲೆ. ನಾನು ಹೇಳ್ಬಿಡ್ತೇನೆ, ನನಗೆ ಈಗ 50+ ವರ್ಷ ಆಗಿದೆ. ಇವತ್ತಿಗೂ ನಾನು ರಾಮಕೃಷ್ಣಾಶ್ರಮದ ಕೈಂಕರ್ಯದಲ್ಲಿ I am not qualified to mop the floor. ಅಂದರೆ ಏನರ್ಥ? ನನಗೆ ಆ ಕೈಂಕರ್ಯದಲ್ಲಿ ಕಸ ಗುಡಿಸೋದಕ್ಕೆ ನಾನು I am qualified, ಅಂದರೆ ಕಸ ಗುಡ್ಸೋಕ್ಕೆ ನಂಗೆ ಬರುತ್ತೆ ಅಂತ ಸರ್ಟಿಫೈ ಮಾಡಿದ್ದಾರೆ ನಮ್ಮ ಸೀನಿಯರ್ ವಾಲಂಟಿಯರ್ಸ್. ಆದರೆ ನೆಲ ಒರೆಸ್ಬೇಕಾದ್ರೆ ಎಷ್ಟು ಸೂಕ್ಷ್ಮತೆ, ಎಷ್ಟು ನವಿರತೆ ಮತ್ತು ಎಷ್ಟು ಕೌಶಲ್ಯ ಇರಬೇಕು ಅಂದರೆ ನನಗೆ ನೆಲ ಒರ್ಸೋಕ್ಕೆ ಇನ್ನೂ ಬರಲ್ಲ ಅಂತ ಅವ್ರು ಸರ್ಟಿಫೈ ಮಾಡಿದ್ದಾರೆ. ಅಂದರೆ ಇನ್ನೂ ಕಲಿಯೋದಿದೆ ಅಂತ. ಯಾಕೆ ಮಾತು ಹೇಳ್ತೀನಿ? ಯಾರಾದರೂ ಏನಾದರೂ ಒಂದು ಕೆಲಸ ಮಾಡಿದ್ರೆ ಮತ್ಯಾರೂ ಅದನ್ನು ಅಷ್ಟು ಚೆನ್ನಾಗಿ ಮಾಡೋಕ್ಕಾಗಬಾರ್ದು. ಆ ಒಂದು ದೃಷ್ಟಿಕೋನದಲ್ಲಿ ಮಗುವನ್ನು ಬೆಳೆಸ್ಬಿಟ್ರೆ ಮುಂದೆ ಅದು ಯಾವುದೇ ಜವಾಬ್ದಾರಿ ಕೊಟ್ಟರು ಸಮರ್ಥವಾಗಿ ನಿರ್ವಹಿಸುತ್ತೆ. ಅಯ್ಯೋ ರೀ, ಅವನಿಗೊಂದು ಕಾಫಿ ಮಾಡ್ಕೊಳ್ಳೋಕೆ ಬರಲ್ಲ, ಅದೊಂದು ಹೆಮ್ಮೆ ವಿಷಯನಾ? ಖಂಡಿತ ಅಲ್ಲ. ಸ್ವಾವಲಂಬಿ ಆಗಿರಬೇಕು. ನಾನು ತಮಾಷೆಗೆ ಎಚ್ ನರಸಿಂಹಯ್ಯನವ್ರನ್ನ ಭೇಟಿಯಾದಾಗ ಹೇಳ್ತಿದ್ದೆ, ಎಲ್ಲ ಕಲ್ತ್ರಿ ಸರ್ ನೀವು, ಸರಿಯಾಗಿ ಅಡುಗೆ ಒಂದು ಕಲೀಲಿಲ್ಲ ಅಂತ. ಯಾಕೋ ಅಂದ್ರು, ಸರ್ ನೀವು ಬರೀ ಉಪ್ಪಿಟ್ಟು ಮಾಡ್ಕೊಂಡೆ ಅಮೆರಿಕಾದಲ್ಲಿ ಜೀವನ ಕಳೆದ್ಬಿಟ್ರಲ್ಲ ಸರ್, ಬರೀ ಉಪ್ಪಿಟ್ಟಲ್ಲೇ ನೀವು ವಿದ್ಯಾ ಅದು PhD ಕೆಲಸ ಮುಗಿಸ್ಕೊಂಬಂದ್ರಲ್ಲ ಅಂತ. ಅಂದರೆ ತಮಾಷೆ ಮಾಡ್ತಾ ಇದ್ದೆ. ಅಡುಗೆನೂ ಕಲಿಬೇಕು, ಬಟ್ಟೆ ಒಕ್ಕೊಳ್ಳೋದು, ಬಟ್ಟೆ ತೊಳೆಯೋದು ಕಲಿಬೇಕು, ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು ಕಲಿಬೇಕು. ಇದೆಲ್ಲ ಎಲ್ಲಿ ಕಲಿಬೇಕು? ಮನೇಲಿ ಕಲಿಬೇಕು. ಹೋಟ್ಲಲ್ಲಿ ಹೋಗಿ ಅಡುಗೆ ಮಾಡೋಕ್ಕಾಗತ್ತ ಮಗು? ಇಲ್ಲಲ್ಲ. ಸೊ ಸಣ್ಣ ಪುಟ್ಟ ಕೆಲಸಗಳನ್ನು ಕೊಡ್ತಾ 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 ಜವಾಬ್ದಾರಿ ಹೆಚ್ಚಾಗ್ತಾ ಹೋಗ್ಬೇಕು. ಏನು ತುಂಬ ದೂರ ಹೋಗೋದು ಬೇಡ.
20 ವರ್ಷದ ಹಿಂದೆ, 30 ವರ್ಷದ ಹಿಂದೆ ನಮ್ಮ ನಿಮ್ಮ ಮನೆಗಳಲ್ಲಿ ಮದುವೆ, ಮುಂಜಿ, ಇತರ ಸಮಾರಂಭಗಳಾದಾಗ ಹೇಗೆ ನಡೀತಾ ಇತ್ತು? ಅಡುಗೆಯವ್ರು ಬರ್ತಾ ಇದ್ರಾ? ಇಲ್ಲ. ನನಗೆ ಚೆನ್ನಾಗಿ ನೆನಪಿದೆ, ನನ್ನ ಅಕ್ಕನ ಮದುವೆಯಲ್ಲಿ ಪೂರ್ತಿ ಅಡುಗೆ ಮಾಡಿದವ್ರು ನನ್ನ ಸೋದರ ಮಾವಂದರು. ಮದುವೆಗೆ ಬಂದಂಥ ನೆಂಟರು, ನಾವೆಲ್ಲ ನಿಂತ್ಕೊಂಡು ನಮಗೆ ಅದನ್ನು ಕಲಿಕೆ ಹೇಗಾಗುತ್ತೆ ನೋಡಿ. ಅದು ಮುಂದಕ್ಕೆ ಬರ್ತೀನಿ ನಾನು, ಅದು ನೆಕ್ಸ್ಟ್ ಪಾಯಿಂಟ್ ಅದೇ ಇರೋದು. ಸಹಬಾಳ್ವೆ. ಈ ಸಮಾಜದಲ್ಲಿ ಒಂದಾಗುವುದನ್ನು ನಾವು ಕಲಿಸಬೇಕು. ಮಕ್ಕಳಿಗೆ ಜವಾಬ್ದಾರಿ ಮಾತು ಕಲಿಸಿದ್ವಿ, ಕೃತಿ ಕಲಿಸಿದ್ವಿ, ಜವಾಬ್ದಾರಿ ಕಲಿಸಿದ್ವಿ, ಸಂಘ ಜೀವನ ಕಲಿಸ್ಬೇಕು, ಸಹಬಾಳ್ವೆಯನ್ನು ಕಲಿಸ್ಬೇಕು. ಅದೇ ನನ್ನ ಮುಂದಿನ ಅಂಶ. ನೋಡಿ, ಇವತ್ತು ನಾವು ಕಾರ್ಪೊರೇಟ್ ಲೈಫಲ್ಲಿರ್ಬೋದು ಅಥವಾ ಶಾಲಾ ಕಾಲೇಜುಗಳಲ್ಲಿ ಟೀಮ್ ಬಿಲ್ಡಿಂಗ್ ಎಕ್ಸಸೈಸ್ ಮಾಡ್ತೀವಿ. ಟೀಮ್ ಬಿಲ್ಡಿಂಗ್, ಟೀಮ್ ಸ್ಪಿರಿಟ್, ಈ ಪದಗಳನ್ನೆಲ್ಲ ಬಳಸ್ತೀವಿ ನಾವು. ಏನು ಬೇಡ, ನಿಮ್ಮೂರಿನ ಜಾತ್ರೆ, ನಿಮ್ಮೂರಿನ ಉತ್ಸವಗಳಲ್ಲಿ ನಿಮ್ಮ ಮಕ್ಕಳನ್ನು ಕರ್ಕೊಂಡೋಗಿ ಜಾತ್ರೆಯಲ್ಲಿ ಊಟ ಬಡ್ಸಕ್ ಬಿಡಿ, ನೀರು ಬಡ್ಸಕ್ ಬಿಡಿ, ಉಪ್ಪು ಬಡ್ಸಕ್ ಬಿಡಿ, ಉಪ್ಪಿನಕಾಯಿ ಬಡ್ಸಕ್ ಬಿಡಿ. ಸಮಾರಂಭಗಳಾದಾಗ ಮಕ್ಕಳನ್ನ ಸೇವೆಗೆ ನಿಲ್ಲಿಸಿ. ನಾವು ಅತಿಥಿಗಳಾಗಿ ಹೋಗೋದು ಬೇರೆ ವಿಷಯ, ಅಲ್ಲಿ ನೋಡಬೇಕು. ಏನಾದರೂ ನಮ್ಮ ನೆರವು, ನಮ್ಮ ಅಗತ್ಯ, ನಮ್ಮ ಸೇವೆ, ಖಂಡಿತ ನೆರವು ಅನ್ನೋದು ಬಳಸಿದ ಪದ ತಪ್ಪಾಯಿತು. ನಮ್ಮ ಸೇವೆಗೆ ಅಲ್ಲಿ ಅವಕಾಶ ಇದೆ ಅಂದರೆ ನಾವು ಅಲ್ಲಿ ಮುನ್ನುಗ್ಗಬೇಕು, ಕಾಯಬಾರ್ದು. ಅಯ್ಯೋ ಏನು ಮಾಡೋದು ಏನು ಮಾಡೋದಲ್ಲ, ಆ ಸಂದರ್ಭಕ್ಕೆ ನೀವೇ ಹೀರೋ. ನಮಗೆಲ್ಲ ಹೇಗೆ ಕಲ್ತರು? ನಮ್ಮ ತಾಯಿ ತವ್ರ ಮನೆಯಲ್ಲಿ ಜಾತ್ರೆ ಆಗುತ್ತೆ. ನಾವೆಲ್ಲ ಅವಾಗಿನ್ನೂ 5-6ನೇ ಕ್ಲಾಸ್ ಮಕ್ಕಳು, ಚಿಕ್ಕವರು. ಆ ಉತ್ಸವದ ದಿನ ಊರು ಊಟ ಆಗುತ್ತೆ. ಊರು ಊಟ ಆದಾಗ ನಮ್ಮ ಇಡೀ ಕುಟುಂಬ ಅಂದರೆ ತಾಯಿ ಮನೆಯವರೆಲ್ಲ ಸೇರಿ ಮಾಡೋದು. ಅಲ್ಲಿ ಅಡುಗೆ ಮಾಡೋದು, ಬಡಿಸೋದು ಎಲ್ಲರೂ ಮಾಡುವಾಗ ನಾವು ಪುಟ್ಟ ಹುಡುಗರು, ನಮಗೆಲ್ಲ ಒಂದೊಂದು ಟವಲ್ ಉಡಿಸ್ಬಿಟ್ಟು ನೀರು ಬಡ್ಸೋಕೆ ಬಿಡೋದು. ಅದು ಎಲ್ ಬೋರ್ಡು ಟ್ರೈನಿಂಗು, ಎಲ್ಲ ಎಲೆ ಹಾಕಿರ್ತಾರೆ, ಇದು ಮಾಡಿರ್ತಾರೆ, ನೀರು ಬಡಿಸೋದು. ಅಲ್ಲಿಂದ ಸಂಘ ಜೀವನ, ಸಹಜೀವನ ಶುರು ಆಗುತ್ತೆ. ಹಾಗೆ ಪ್ರಮೋಷನ್ನು, ಕೋಸಂಬರಿ, ಉಪ್ಪಿನಕಾಯಿ, ಅನ್ನ, ಹೀಗೆ ಬೆಳೀತಾ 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 ನಾವು ಈಗ ದೇವರನ್ನು ಎತ್ಕೊಂಡು ಉತ್ಸವಕ್ಕೆ ಹೋಗೋದು. ನಾನು ಯಾಕೆ ಇದನ್ನು ಹೇಳ್ತೀನಿ ಅಂದರೆ, ಸಂಘ ಜೀವನ, ಸ್ನೇಹ ಜೀವನ, ಟೀಮ್ ಸ್ಪಿರಿಟ್, ಟೀಮ್ ಬಿಲ್ಡಿಂಗ್, ಇದೆಲ್ಲ ಸಹಜವಾಗಿ ಎಲ್ಲಿ? ಮಕ್ಕಳಿಸ್ಕೂಲ್ ಮನೆಯಲ್ಲಿ. ನಾವು ಅಲೂಫಾಗಿ ಅಂದರೆ ತುಂಬ ಗಂಭೀರವದನರಾಗಿ ಎಲ್ಲ ಕಡೆ ಅತಿಥಿಗಳಾಗಿ ಹೋಗಿ ಸಮಾರಂಭಗಳಲ್ಲಿ ಸನ್ಮಾನಗಳನ್ನು ಸ್ವೀಕರಿಸಿ ಬರೋದು ಎಷ್ಟು ಮುಖ್ಯನೋ, ಆ ಸಭೆ ಸಮಾರಂಭಗಳಲ್ಲಿ ಅವಶ್ಯಕತೆ ಬಿದ್ದರೆ ನಾವು ಸೇವೆ ಮಾಡೋಕ್ಕೆ ಟೊಂಕ ಕಟ್ಟಿ ಕಂಕಣ ಬದ್ಧರಾಗಿ ನಿಂತ್ಕೋಬೇಕಾಗುತ್ತೆ. ನಾನೊಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಕಾರ್ಯಕ್ರಮದಲ್ಲಿ ನಾನೇ ಗೆಸ್ಟ್ ಸ್ಪೀಕರು ಮಾತುಕತೆ ಎಲ್ಲ ಆಯಿತು. ಕಾರ್ಯಕ್ರಮ ಆದಮೇಲೆ ಊಟದ ವ್ಯವಸ್ಥೆ ಆಗಿತ್ತು. ನಾನಲ್ಲಿ ಗಮನಿಸಿದೆ, ಬಡಿಸೋಕ್ಕೆ ಜನರ ಕೊರತೆ. ನಾನೇನು ಯೋಚನೆ ಮಾಡಲಿಲ್ಲ. ಹೇಗಿದ್ರೂ ಪಂಚೆ ಜುಬ್ಬದಲ್ಲಿದ್ದೆ.
ಪಂಚಾಯತ್ ಮಾಡಿಸ್ದೆ, ನಾನು ಬಡ್ಸಕ್ಕೆ ನಿಂತ್ಕೊಂಡೆ. ಅದರಲ್ಲಿ ಏನು, ಅಯ್ಯೋ you are so simple sir ಅಂದರು. Yeah, I should be simple ಅಂದೆ. ಅಂದರೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಅದನ್ನ ನೋಡಿ ಬೇರೆಯವರು ಕಲ್ತ್ಕೋತಾರೆ. ತಕ್ಷಣ ಇನ್ನೂ 4 ಜನ ಮುಂದೆ ಬಂದರು. ಕೆಲವರು ಮಾಡಬಾರ್ದು ಅಂತಿರಲ್ಲ, ಏನೋ ಒಂದು ಸಂಕೋಚ. ಅದು ಹೋಗಲಾಡಿಸ್ಬೇಕಾದ್ರೆ ನಾವು ಬಾಲ್ಯದಲ್ಲೇ ನಾನು ಆಗಲೇ ಹೇಳಿದಾಗೆ ಮಕ್ಕಳಿಸ್ಕೂಲ್ ಮನೇಲಿಲ್ವೇ ಮನೇಲಲ್ವೇ ಅಂತ ಈ 4 ಅಂಶಗಳನ್ನು ಕಲಿಸ್ಬೇಕು. ಯಾವ್ಯಾವ್ದು ಅದು 4 ಅಂಶ? ಮಾತು, ಕೃತಿ, ಜವಾಬ್ದಾರಿ ಮತ್ತು ನಡತೆ. ನಡತೆಯಲ್ಲಿ ಸ್ನೇಹಭಾವ ಮುಖ್ಯವಾದದ್ದು. ಹೀಗೆ ಬೆಳೆಯುವ ಮಕ್ಕಳಿಗೆ ನಾವೆಲ್ಲ ಹಿರಿಯರು ಮಾದರಿ ಆಗ್ತೀವಿ ಅನ್ನುವ ಈ ಅಂಶವನ್ನು ನಾವು ಮತ್ತೆ ಮತ್ತೆ ಮನದಟ್ಟು ಮಾಡಿಕೊಂಡು ಮಕ್ಕಳಿಸ್ಕೂಲ್ ಮನೇಲಲ್ವೇ ಅಂತ ಅರ್ಥ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.